ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ನೀವು ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾವು ಟೊಮೊಟೊ ಹಣ್ಣಿನಿಂದ ಹೇಗೆ ಉಪ್ಪಿನಕಾಯಿ ಮಾಡೋದು ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಈ ವಿಡಿಯೋವನ್ನು ನೀವು ಕೊನೆಯ ತನಕ ನೋಡಿ ಸ್ನೇಹಿತರೆ, ಆವಾಗಲೇ ಯಾವ ಥರ ಮಾಡೋದು ಅಂತ ಅರ್ಥ ಆಗೋದು, ಇಲ್ಲ ಅಂದರೆ ಅರ್ಥ ಆಗಲ್ಲ ಸ್ನೇಹಿತರೆ. ನಾನು ಇಲ್ಲಿ ಒಂದೂವರೆ ಕೆ ಜಿಯಷ್ಟು ಹಣ್ಣಾಗಿರುವ ಟೊಮೊಟೊನ ತಗೊಂಡು ಚೆನ್ನಾಗಿ ಉಪ್ಪು ಹಾಕಿ ತೊಳೆದು ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಗೆ ತ್ಯಾವ ಇಲ್ಲದಿರ ಒಣ ಬಟ್ಟೆ ತಗೊಂಡು ಚೆನ್ನಾಗಿ ಒರೆಸ್ಕೊಂಡು ಫ್ಯಾನಿನ ಕೆಳಗಡೆ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಉಪ್ಪಿನಕಾಯಿ ಆಗಬೇಕಂದ್ರೆ ಟೊಮೊಟೊದಲ್ಲಿ ತ್ಯಾವ ಇರಬಾರ್ದು ಸ್ನೇಹಿತರೆ, ತುಂಬ ಹಣ್ಣಾಗಿರಬೇಕು ಸ್ನೇಹಿತರೆ, ಆವಾಗಲೇ ಉಪ್ಪಿನಕಾಯಿ ಚೆನ್ನಾಗಿರೋದು. ನಾನಿಲ್ಲಿ ಒಂದೂವರೆ ಕೆ ಜಿಯಷ್ಟು ಟೊಮೊಟೊಗೆ ಒಂದು ಕಪ್ನಷ್ಟು ಖಾರದ ಪುಡಿ, ಅರ್ಧ ಕಪ್ಗಿಂತ ಸ್ವಲ್ಪ ಹೆಚ್ಚಿಗೆ ಉಪ್ಪು, ಕಲ್ಲುಪ್ಪು ತಗೊಂಡಿದ್ದೀನಿ ಸ್ನೇಹಿತರೆ. ಮುಕ್ಕಾಲು ಕಪ್ಪು ಸಾಸಿವೆ, ಅರ್ಧ ಕಪ್ಪು ಜೀರಿಗೆ, ಕಾಲು ಕಪ್ಪು ಮೆಂತ್ಯ, ಸ್ವಲ್ಪ ಬೆಳ್ಳುಳ್ಳಿ ಬಿಡಿಸಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಇಷ್ಟು ಟೊಮೊಟೊ ಉಪ್ಪಿನಕಾಯಿ ಹಾಕೋಕ್ಕೆ ಬೇಕಾಗುವಂತಹ ಪದಾರ್ಥಗಳು ಸ್ನೇಹಿತರೆ. ಇನ್ನೂ ಒಂದು ಸಲ ನೋಡ್ಕೊಳ್ರಿ, ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಮಾವಿನಕಾಯಿ ಯಾವ ಥರ ಇರುತ್ತೋ ಉಪ್ಪಿನಕಾಯಿ ಸೇಮ್ ಅದೇ ಥರ ಇರುತ್ತೆ. ಮೊದಲಿಗೆ ನಾವು ತೊಳೆದು ಇಟ್ಕೊಂಡಿರುವಂತಹ ಟೊಮೊಟೊವನ್ನು ಈ ಥರ ಕಟ್ ಮಾಡ್ಕೋಬೇಕು ಸ್ನೇಹಿತರೆ. ಒಂದು ಕಾಯಿಯನ್ನು ನಾಲ್ಕು ಹೋಳುಗಳಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡಿದ ನಂತರ ಪಕ್ಕಕ್ಕೆ ಇಟ್ಕೋಬೇಕು ಸ್ನೇಹಿತರೆ ಟೊಮೊಟೊವನ್ನು. ಇವಾಗ ಸ್ಟವ್ ಮೇಲೆ ಬಾಣಲೆಯನ್ನು ಇಟ್ಕೊಂಡು ನಾವು ತಗೊಂಡಿರುವ ಸಾಸಿವೆಯನ್ನು ಬೇಯಿಸ್ಕೋಬೇಕು ಸ್ನೇಹಿತರೆ. ಸಾಸಿವೆ, ಜೀರಿಗೆ, ಮೆಂತ್ಯವನ್ನು ಸ್ಲೋ ಫ್ಲೇಮಲ್ಲೇ ಇಟ್ಕೊಂಡು ಸ್ಟವನ್ನು ಬೇಯಿಸ್ಕೋಬೇಕು. ಸೀದೋಗಬಾರ್ದು ಸ್ನೇಹಿತರೆ, ಚಿಟಪಟ ಅನ್ನುತ್ತೆ, ಆವಾಗ ಇಳಿಸ್ಕೋಬೇಕು ಸ್ನೇಹಿತರೆ. ಸಾಸಿವೆ ಬೇಯಿಸ್ಕೊಂಡಿರೋದು ಆಗಿದೆ ಸ್ನೇಹಿತರೆ. ನಂತರ ಮೆಂತ್ಯವನ್ನು ಬೇಯಿಸ್ಕೋಬೇಕು. ಮೆಂತ್ಯ ಸ್ವಲ್ಪ ಕೆಂಪಗೆ ಆಗೋ ತನಕ ಬೇಯಿಸ್ಕೊಳ್ರಿ ಸ್ನೇಹಿತರೆ. ಮಾವಿನಕಾಯಿ ಇಂದ ಹಾಕಿದ ಉಪ್ಪಿನಕಾಯಿ ವಿಡಿಯೋ ಏಳು ಸಾವಿರ ಜನ ನೋಡಿದ್ದಾರೆ ಸ್ನೇಹಿತರೆ. ಅವರೆಲ್ಲರಿಗೂ ಧನ್ಯವಾದಗಳು. ಹೀಗೆ ನೀವು ನನ್ನನ್ನು ಬೆಂಬಲಿಸಿ ಸ್ನೇಹಿತರೆ. ಒಳ್ಳೆಯ ವಿಡಿಯೋಗಳು ನಾನು ಮುಂದೆ ಮಾಡ್ತೀನಿ. ಇವಾಗ ಜೀರಿಗೆಯನ್ನು ಬೇಯಿಸ್ಕೋಬೇಕು ಸ್ನೇಹಿತರೆ. ಜೀರಿಗೆ, ಸಾಸಿವೆ, ಮೆಂತ್ಯವನ್ನು ತಣ್ಣಗೆ ಆಗೋಕ್ಕೆ ಬಿಡಿ ಸ್ನೇಹಿತರೆ.
ತಣ್ಣಗಾದ ನಂತರ ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇವನ್ನು ಪುಡಿಯಾಗಿ ರುಬ್ಕೋಬೇಕು ಸ್ನೇಹಿತರೆ. ಈ ಥರ ಮಿಕ್ಸಿಗೆ ಹಾಕ್ಕೊಂಡು ಪುಡಿ ರುಬ್ಕೋಬೇಕು ಸ್ನೇಹಿತರೆ. ಇದನ್ನು ಪಕ್ಕಕ್ಕೆ ಇಟ್ಕೋಬೇಕು. ನಂತರ ಒಂದು ದೊಡ್ಡದಾಗಿರುವಂತಹ ಬಾಣಲಿ ತಕ್ಕೊಂಡು ಅದರಲ್ಲಿ ನಾವು ಕಟ್ ಮಾಡಿಕೊಂಡಿರುವ ಟೊಮೊಟೊವನ್ನು ಬೇಯಿಸ್ಕೋಬೇಕು ಸ್ನೇಹಿತರೆ. ಟೊಮೊಟೊಲ್ಲಿರುವಂತಹ ನೀರೆಲ್ಲವೂ ಹಿಂಗೋಗಬೇಕು ಸ್ನೇಹಿತರೆ. ಅಲ್ಲಿ ತನಕ ನಾವು ಟೊಮೊಟೊವನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಸ್ಟೌವನ್ನು ಬೇಯಿಸ್ಕೋಬೇಕು ಸ್ನೇಹಿತರೆ. ಟೊಮೊಟೊ ಯಾವುದೇ ಕಾರಣಕ್ಕೂ ಸೀದೋಗಬಾರ್ದು ಸ್ನೇಹಿತರೆ. ಸೀದೋದರೆ ಉಪ್ಪಿನಕಾಯಿ ಚೆನ್ನಾಗಿರಲ್ಲ. ಒಂದು ನಿಂಬೆ ಹಣ್ಣು ಸೈಜಷ್ಟು ಹುಣಸೆ ಹಣ್ಣು ಹಾಕ್ಕೊಂಡು ಬೇಯಿಸ್ಕೋಬೇಕು ಸ್ನೇಹಿತರೆ. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ತಪ್ಪದೆ ನೀವು ಮಾಡೋಕ್ಕೆ ಪ್ರಯತ್ನ ಮಾಡಿ ನೋಡಿ. ನೀರೆಲ್ಲ ಹಿಂಗೋಗ್ತಾ ಇದೆ ಸ್ನೇಹಿತರೆ. ಈ ಥರ ಸ್ವಲ್ಪ ಗಟ್ಟಿಗೆ ಆಗಬೇಕು. ಇವಾಗ ಸ್ಟೌವನ್ನು ಆಫ್ ಮಾಡಿಬಿಟ್ಟು ಇದನ್ನು ತಣ್ಣಗಾಗೋಕ್ಕೆ ಬಿಡಿ ಸ್ನೇಹಿತರೆ. ನೋಡಿ, ನೀರೆಲ್ಲ ಹಿಂಗೋಗಿದೆ. ಇವಾಗ ಒಂದು ಬಟ್ಲು ತಗೊಂಡು ಅದಕ್ಕೆ ನಾವು ಪುಡಿ ಮಾಡಿಕೊಂಡಿರುವ ಸಾಸಿವೆ, ಜೀರಿಗೆ, ಮೆಂತ್ಯದ ಪುಡಿ ಸೇರಿಸ್ಕೋಬೇಕು. ನಂತರ ಕಲ್ಲುಪ್ಪನ್ನು ಸೇರಿಸ್ಕೋಬೇಕು ಸ್ನೇಹಿತರೆ. ಉಪ್ಪನ್ನು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ರಿ, ಹೆಚ್ಚಾದರೆ ಮತ್ತೆ ಚೆನ್ನಾಗಿರಲ್ಲ. ಬೇಕಾದರೆ ಕಡಿಮೆ ಹಾಕ್ಕೊಂಡ್ರೆ ನಂತರ ನಾವು ಸೇರಿಸ್ಕೋಬೋದು ಉಪ್ಪು. ನಾವು ತಕ್ಕೊಂಡಿರುವ ಖಾರದ ಪುಡಿಯನ್ನು ಸೇರಿಸ್ಕೊಂಡು ಚೆನ್ನಾಗಿ ಎಲ್ಲವನ್ನು ಕಲಿಸ್ಕೋಬೇಕು ಸ್ನೇಹಿತರೆ. ಕಲಿಸ್ಕೊಂಡಿರೋದಾಗಿದೆ ಸ್ನೇಹಿತರೆ. ಈ ಪುಡಿಯನ್ನು ಇವಾಗ ನಾವು ಬೇಯಿಸಿ ಪಕ್ಕಕ್ಕಿಟ್ಕೊಂಡಿರುವಂತಹ ಟೊಮೊಟೊ ತಣ್ಣಗಾಗಿದೆ ಸ್ನೇಹಿತರೆ. ಆ ಟೊಮೊಟೊಗೆ ನಾವು ಸೇರಿಸ್ಕೋಬೇಕು. ಪುಡಿಯನ್ನು ಸೇರಿಸ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು ಸ್ನೇಹಿತರೆ. ಉಪ್ಪಿನಕಾಯಿ ಹಾಕೋಕ್ಕೆ ನಾವು ಕಲ್ಲುಪ್ಪನ್ನೇ ಬಳಕೆ ಮಾಡಬೇಕು ಸ್ನೇಹಿತರೆ, ಆವಾಗಲೇ ಚೆನ್ನಾಗಿರುತ್ತೆ. ನೋಡಿ ಸ್ನೇಹಿತರೆ, ಕಲಿಸ್ಕೊಂಡಿರೋದಾಗಿದೆ, ಈ ಥರ ಇರುತ್ತೆ ಸ್ನೇಹಿತರೆ. ಇವಾಗ ಸ್ವಲ್ಪ ಸ್ವಲ್ಪ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೋಬೇಕು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ರುಬ್ಕೊಂಡಿರೋದಾಗಿದೆ ಸ್ನೇಹಿತರೆ. ಈ ಥರ ತುಂಬ ನುಣ್ಣಗೆ ರುಬ್ಬಕ್ಕೆ ಹೋಗಬೇಡಿ ಸ್ನೇಹಿತರೆ, ಒಂದೆರಡು ಸುತ್ತು ರುಬ್ಬಿಕೊಂಡ್ರೆ ಸಾಕು. ಟೊಮೊಟೊವನ್ನು ರುಬ್ಕೊಂಡಿರೋದಾಗಿದೆ ಸ್ನೇಹಿತರೆ. ಇವಾಗ ಎರಡು ನೂರು ಗ್ರಾಮಷ್ಟು ಎಣ್ಣೆಯನ್ನು ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ಬಿಸಿಯಾಗಿದೆ. ಬಿಸಿಯಾದ ಎಣ್ಣೆಗೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಂತ್ಯವನ್ನು ಹಾಕ್ಕೋಬೇಕು ಸ್ನೇಹಿತರೆ. ಕೆಂಪಗಾಗಕ್ಕೆ ಬಿಡಿ. ಇವಾಗ ನಾವು ರುಬ್ಕೊಂಡಿರುವಂತಹ ಟೊಮೊಟೊ ಪೇಸ್ಟನ್ನು ಎಣ್ಣೆಯಲ್ಲಿ ಸೇರಿಸ್ಕೊಂಡು ಎರಡೇ ಎರಡು ನಿಮಿಷ ಕಲಿಸ್ಕೋಬೇಕು ಸ್ನೇಹಿತರೆ, ಅಷ್ಟೇ. ಇವಾಗ ಸ್ಟೌವ್ ಆಫ್ ಮಾಡಬೇಕು ಸ್ನೇಹಿತರೆ. ಇದೆಲ್ಲವನ್ನು ತಣ್ಣಗೆ ಆಗಕ್ಕೆ ಬಿಡಿ. ತಣ್ಣಗೆ ಆದ ನಂತರ ನಾವು ತಗೊಂಡಿರುವಂತಹ ಬೆಳ್ಳುಳ್ಳಿಯನ್ನು ಸೇರಿಸ್ಕೋಬೇಕು ಸ್ನೇಹಿತರೆ, ಅಷ್ಟೇ. ನಾವು ಮಾಡಿದಂತಹ ಉಪ್ಪಿನಕಾಯಿ ರೆಡಿ ಆಯಿತು ಸ್ನೇಹಿತರೆ. ಇದನ್ನು ಬಿಸಿಲಿಗೆ ಇಡುವ ಅವಶ್ಯಕತೆ ಇಲ್ಲ. ಉಪ್ಪಿನಕಾಯಿ ಮೇಲೆ ಸ್ವಲ್ಪ ಎಣ್ಣೆ ಇರುವಂಗೆ ನೋಡಿಕೊಳ್ಳ್ರಿ ಸ್ನೇಹಿತರೆ, ಅಷ್ಟೇ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಾನು ಸ್ವಲ್ಪ ಡಬ್ಬದಲ್ಲಿ ಹಾಕ್ಕೊಂಡಿದ್ದೀನಿ, ನಂತರ ಈ ಥರ ಪಿಂಗಾಣಿಯಲ್ಲಿ ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ಉಪ್ಪಿನಕಾಯಿಯನ್ನು ಯಾವುದಾದ್ರೂ ಒಂದು ಮಣ್ಣಿನ ಪಾತ್ರೆ, ಪ್ಲಾಸ್ಟಿಕ್ ಪಾತ್ರೆ ಅಥವಾ ಈ ಥರ ಪಿಂಗಾಣಿ ಪಾತ್ರೆಯಲ್ಲಿ ಇಟ್ಕೋಬೇಕು ಸ್ನೇಹಿತರೆ. ಆವಾಗಲೇ ಉಪ್ಪಿನಕಾಯಿ ಚೆನ್ನಾಗಿರೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದೊಂದಿಗೆ ನಾವು ಭೇಟಿಯಾಗೋಣ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. Thank you for watching video.